ಮತ್ತೆ ಈ ಮನುಷ್ಯ ಸತ್ತ ಬಳಕ 3 ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತಾರ.
ಹೌದು, ಮೂರ್ ಕೂಳ ತಿಟ್ಟು ಬರ್ತಾರಲ್ಲ.
ಮೂರ್ ಕುಳತ್ ಹಕ್ಕಿಗೆ ಅನ್ನ ಇಡ್ತಾರ.
ಹೌದು ಹೌದು, ಕುಣಿ ಮೇಲ.
ಅದು ಏನಂತ ಇಡ್ತಾರ?
ಏನಂತವ?
ಅವ ಜೀವಂತಿದ್ದಾಗ ಏನೇನು ತಿತ್ತಿದಲ್ಲ ಅದನ್ನ ಎಲ್ಲಾ ಪದಾರ್ಥ ಅಡಿಗೆ ಮಾಡಿ ಓದಿಡ್ತಾರ.
ಎಲ್ಲ ಒಯ್ದು ಬಿಡ್ತಾರು.
ಯಾಕ?
ಹೆಂಗ?
ಏನು ಹನುಮ ದೇವ್ರ ಹುಟ್ಟಿದ್ದಿಲ್ಲೋ ಭೂಮಿ ತಲಿ ಮ್ಯಾಗ. ತಾಯಿ ಅಂಜನಾದೇವಿ ಹೊಟ್ಟಿ ಒಳಗ ಎದ್ದು ಆವಾಗ, ತಮ್ಮ ಎದ್ದು ಆವಾಗ. ಏ ಹೊಟ್ಟಿ ಒಳಗ ಕೂತ್ಕೊಂಡ ತನ್ನ ಅವುಗ ಕರೆದ ಹೇಳ.
ಏನಂತವ?
ತಾಯಿ ಎಲ್ಲರಿಗತ್ಲೆ ಬತ್ಲೆ ಬರಾವ ಅಲ್ಲ, ಒಂದ ಚೋಟಿ ಅರಿಬಿ ನುಂಗ ಯವ್ವ ನಿನ್ನ
ಹೊಟ್ಯಾಗ.
ನನ್ನ ತಾಯಿ ಅಂಜನಾದೇವಿ ಚೋಟಿ ಅರಿಬಿ ನುಂಗಿ
ಏನಾಯ್ತ್ರಿ?
ಅದನ್ನ ಕೈಪ ಮಾಡಿ ಕಟ್ಕೊಂಡ ಹೊರಗ ಬಂದಾನ ಆಗ. ನಿಮ್ಮ ಅಪ್ಪ ಎಲ್ಲಿ ಹೋಗಿದ ತಮ್ಮ ಕಬ್ಬ ಕಡಿಲಾಕ? ಒಂದ ಗೇನ ಅರಿಬಿ ನುಂಗೋದಿತ್ತ ಅವನ ಹೊಟ್ಯಾಗ, ಮದರಿ ಬಸಣ್ಣ ಹೊಟ್ಯಾಗ. ನನ್ನ ಉಪಕಾರ ತೀರ್ಸ್ಯಾನತ್ರಿ ಇವ ಗಂಡ ಹಾಡವ.
ಹಾ.
ಹೇಳ್ತಾನ್ರಿ.
12 ವರ್ಷದಾಗ ನಿಮ್ಮ ತಾಯಿ ಉಪಕಾರ ತೀರ್ಸ್ಯಾನ ಅಂತ ಹೇಳ್ತಾನ.
ಹೇಳ್ತಾನ್ರಿ ನೋಡ್ರಿ.
ನನ್ನ ಉಪಕಾರ ನೀ ಏನ ತೀರಿಸ್ತೀವೋ ತಮ್ಮ?
ಹಾಗಿಲ್ಲ.
ಹೊಟ್ಟೆಯಾಗಿದ್ದಾಗ ಎಲ್ಲಾರು ಹೊರಗ ಬಂದ ಬಳಕ ಅರಿಪಿ ತೊಟ್ಟಾರ.
ಹೌದು.
ಹೊಟ್ಟೆಯಾಗಿದ್ದಾಗ ಹನುಮಪ್ಪ ಒದ್ರ ಹೇಳ್ತಿದ್ಯವ, ಎಲ್ಲಾರ್ಗತ್ಲೆ ನಾನು ದಿಗಂಬರಾಗಿ ಬರಾವಲ್ಲ.
ಹಾ, ಹಾ. ಹೌದು.
ಬರೇ ಒಂದ ಚೋಟಿ ಅರಿಬಿ ನುಂಗ ನಿನ್ನ ಹೊಟ್ಟೆಯಾಗ.
ಹೌದು, ನುಂಗತ್ತಾನೆ.
ಕೈಪು ಮಾಡಿ ಕಟ್ಕೊಂಡು ಬರ್ತಾನ ಜಗತ್ತಿನೊಳಗಂದ ಹನುಮಪ್ಪ.
ಹೌದು, ತಾಯಿಗೆ ಮಾತಾಡೇನ?
ತಾಯಿನ ಕೂತು ಒದ್ರ್ಯಾನ ಕರೆ, ನಿಮ್ಮ ಅಪ್ಪನ ಒದರಿಲ್ಲ ಒಳಗ.
ಇಲ್ಲ.
ಎಲ್ಲಿ ಎಲ್ಲಿ?
ಯಾಕೆ ಒದರಿಲ್ಲ?
ಯಾಕ್ರಿ?
ಅಪ್ಪನ ಕೈಯಾಗ ಏನೂ ಇಲ್ಲ ಅಂಟ್ಲಿ ಅವಾಗ ಏನ್ರಿ ಕೇಳ್ಕೊಂಡ್ರ ಸಿಗ್ತತಿ ಅಂತ ಅವನ ಒದ್ರ್ಯಾನವ.
ಏನ್ ಸಿಗುದು ಅವನ ಕೈಯಾಗೆಲ್ಲ?
ಸೋಮ ನಮ್ಮ ಅವ್ವ ಒಂದು ಚೋಟಿ ಅರಿಬಿ ನುಂಗಳು ಕೈಪು ಮಾಡಿ ಕಟ್ಕೊಂಡು ಹೊರಗೆ ಬಂದಿ.
ಹೌದಾ?
ಅಪ್ಪ ದೊಡ್ಡವ, ಅವು ಕಮ್ಮಿ ಅಂತ ಹೇಳ್ತಿ.
ಹೇಳ್ತಿದಿ.
ನಿಮ್ಮ ಅಪ್ಪ ದೊಡ್ಡವ ಇದ್ರ ಒಂದು ಮೊಳ ಅರಿಬಿ ನುಂಗಬೇಕಾಗಿತ್ತು ಬಸಣ್ಣ ಒಳಗ.
ಮಳ ಬೇಡ, ಒಂದು ನಾ ಬಟ್ಟೆ.
ಬಿರಿಯತ್ತ ಆಂಬುಲೆನ್ಸ್ ಗಾಡಿ ಕರೆಸ್ಬೇಕಾಗ್ತಿತ್ತು ಮನಿಗೆ.
ಪಾವ್ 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 ಜಾವ್ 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 ಹೋಗ್ತಿತ್ತು.
ಹೌದು ಹೌದು ಹೌದು.
ಸತ್ಯರಾಮ ಹರಿ ಹರಿ ಸತ್ಯರಾಮ ಹರಿ ಹರಿ.
ಏನ್ ಹರಿ?
ಅದೇ ಅದೇ ಏನ್
ಶೇಂಗಾ.
ಹ್ಞೂ, ಅದಂತ ಮತ್ತ ಅದಕ್ಕೆ ತಮ್ಮ ಎದೊಳಗ ಮತ್ತೊಂದು ಮಾತು ಹೇಳತ್ತೀರ.
ಹಿಂಗ ಆತಿತ್ತ. ಏನಂತವ?
ಒಳಗೊಂದು ಸುದ್ದಿ ತಂದಾರ ನೋಡ್ರಿ.
ಮತ್ತೇನವ?
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಚಾಡಿ ಚಿಪ್ಪಾಟ್ಯರ ಗಂಡ, ಆದಿ ಗಂಡ, ಅನಾದಿ ಗಂಡ, ಹಿಂಗೆಲ್ಲ ನಮ್ಮ ಅಪ್ಪ ನಿಮ್ಮ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅನಸ್ಕೊಂಡು ಬಿಟ್ಟಾನೋ.
ಹಾ ಹಾ. ಹೌದು. ಆದಿ ಗಂಡ. ಹಾ, ಹಾ. ಅಂದ. ಏನ್?
ಅಂದ್ರ ನಮ್ಮ ಅಪ್ಪ ಬಾಳ ದೊಡ್ಡವ. ಯಾರ? ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಚಾಡಿ ಚಿಪ್ಪಾಟ್ಯರ ಗಂಡ ಅಂತ ಯಾರಿಗ್ ಕರಿತಾರೋ?
ಯಾರಿಗ್ರಿ?
ಬಬಲಾದಿ ಸದಾಶಿವ ಮುತ್ಯ ಕರಿತಾರ.
ಹೌದೌದು, ಅವನಿಗೆ ಬಂದಾರ ನಾಮ.
ಆ ಅಂದ್ರೆ ಏನು?
ಹೌದ್ರಿ. ಹೆಂಗ್ರಿ?
ನಿಮ್ಮ ಅವ್ವಗಳಿಗೆಲ್ಲ ನಮ್ಮ ಅಪ್ಪ ಗಂಡ ಅನಸ್ಕೊಂಡಾನ ಸದಾಶಿವ ಮುತ್ಯ ದೊಡ್ಡವ ಅಂತ ಹೇಳತ್ತಾರ ಅವ್ರು.
ಹೇಳ್ತಾನ್ರಿ ಹೇಳ್ತಾನ್ರಿ.
ಹಂಗೇನಿಲ್ರಿ ಬಸವಣ್ಣ, ಅದ್ರ ಮರ್ಮ ನಿಮಗೇನ ತಿಳಿದಿಲ್ಲ.
ಹೇಳ್ರಿ. ಗೊತ್ತಿಲ್ಲ.
ನೀ ಎಲ್ಲದಕ್ಕೂ ಗಂಡಾಗಿ ಕರೆ ನಿನಗ ಇರ್ಲಾಕ ಠಿಕಾನ ಮಾಡಿ ಕೊಟ್ಟಕ್ಕಿನ ನಾ.
ಖರೆ. ತಾಯಿ ಹೌದು.
ನೀ ಎಲ್ಲಿದ್ಯೋ ನನ್ನ ತಂಗಳ ಕುಡಿ, ಇರ್ಲಾಕ ನಿನಗೆ ಯಾರು ಮನಿ ಕರೆಸುವಂತ ಅನ್ನ ನೀಡುವರಾಗಿದ್ರು.
ಎಲ್ಲಿದ್ದು? ಏ ಇಲ್ಲ ಇಲ್ಲ ಇಲ್ಲ, ಖರೆ ಅದ.
ಹೇಳ್ತಾನೆ ಕೇಳ ಸದಾಶಿವ ಮುತ್ಯನ ಆದಿ ಗಂಡನ ಸುದ್ದಿ.
ಓಲೆ ಆದಿಗಂಡ.
ಏದೋ ಅಲ್ಲದ ಸದಾಶಿವ ಮುತ್ಯನ ಸುದ್ದಿ. ಇವ ಎರಡು ಯಾಕೋ ಮೈಕ ಸೌಂಡ ಕಮ್ಮಿ ಆದು ಈಗ. ಸ್ವಲ್ಪ ಮೈಕ ಸೌಂಡ ಜಾಸ್ತಿ ಇಡೋ ಎಣ್ಣ ಎನ್ ಮ್ಯಾಗ. ಇನ್ನ ಒತ್ತಕ್ಕೆ 3 ದಿವಸ ಹಾಡ್ಕಿ ಅದಾವ್ರಿ ನಮಗ, ಹೇಳಿ ಅದಾವ್ರಿ ನಮಗ. ಏ ನಾಳೆ ಒಂದ ಇದನ್ನ ಮುಗಿಸಿ ಮಂದ್ರ ಪಕ್ಕ ಹೋಗ, ಅದಕ್ಕ ಮೈಕ ಸಿಸ್ಟಮ್ ಚಂದ ಇಡ್ರಿ ನೀವ. ಇದು ಗಪ್ಪ ಆದ್ರ ನಮ್ಮ ಸೂರ ಹೋಗ್ತಾವ್ರಿ. ಪ್ರಥಮದೊಳಗ ಬಬಲಾದಿ ಊರ ಒಳಗ ಕೇಳೋ
ಏನಾಯ್ತ್ರಿ?
ಸದಾ ಶಿವ ಮುತ್ಯನ ಕೆತ್ತ ಮೊದಲು ಬಿದ್ದು ಆವಾಗ ಅವನೇ ಸಾರವಾಡ ಚಿಕ್ಕೈ ಮುತ್ಯ ಇದ್ದ ಆವಾಗ. ಮಠ ಕಟ್ಟಬೇಕಂತ ವಿಚಾರ ಮಾಡಿದ ತನ್ನ ಮನದಾಗ, ಚಿಕ್ಕಯ್ಯ ತನ್ನ ಮನದಾಗ. ಏ ಮೂರ ಮಂದಿಗೆಲ್ಲ ತಮ್ಮ ತಿರುಗಾಡಿ ಜಾಗ ಕೇಳ, ಮಠ ಕಟ್ಟಬೇಕಂತ ಜಾಗ ಇಸದ ಕೊಡಬೇಕು. ಆಗ ಯಾರು ಜಾಗ ಕೊಡ್ಲಿಲ್ಲಪ್ಪ ಚಿಕ್ಕೈ ಮುತ್ಯ. ಯಾರು ಜಾಗ ಕೊಡ್ಲಾರಕ್ಕಾಗಿ ಚಿಕ್ಕೈ ಮುತ್ಯ ವಿಚಾರ,
ಏನ್ ಮಾಡ್ತಾರ್ರಿ?
ಯಾರ ಕಡೆ ಹೋದ್ರ ನನಗ ಜಾಗ ಸಿಗ್ತದ? ಏ ಅವಂಗ ಆದಿಶಕ್ತಿ ನೆನಪಿಗೆ ಬಂದಳ ಚಿಕ್ಕೈ ಮುತ್ಯಾಗ. ತಮ್ಮ ಓಡಿ ಹೋಗಿ ನಿತ್ತಾನಪ್ಪ ಸೀತೆ ಮನಿಯಾಗ, ಕೇಳಿ ಸೀತೆ ಮನಿಯಾಗ. ಏ ಸೀತಿ ಮನಿ ಒಳಗ ತಮ್ಮ ಏಳ ಬಾಗಿಲ ಹಚ್ಚಿ ಕಾಡಿ.
ಯಾರಿದ್ರವ?
ನಮ್ಮ ಚಂದ್ರ ತಾಯಿ ಮೆಟ್ಟ ಎತ್ತ
ಮನೆಯಾಗ.
ಆಕಿ ಕಾಲಿಗೆ ಬಿದ್ದ ಚಿಕ್ಕೈ ಮುತ್ಯ ಕೇಳಾನ. ಮಠ ನಾನು ಕಟ್ಟಬೇಕತ್ತನ ಯಾರು ಜಾಗ ಕೂಡ.
ಹೌದು.
ನಿನ್ನ ನಂಬಿ ಬಂದನಿ ಜಾಗ ಇಸದ ಕೊಡಬೇಕ.
ನನಗ.
ಆಗ ಚಂದ್ರ ತಾಯಿ ಹೊಳ್ಳಿ ಹೇಳ್ತಾಳ ಚಿಕ್ಕೈ ಮುತ್ಯಾಗ, ಇದೇನ ದೊಡ್ಡ ದಗದ ಮುಂದ ನಡೆಯೋ ಬರ್ತೀನಿ ನಾನು ಬರ್ತೀನಿ ಈಗ.
ಈಗ.
ಏ ಚಿಕ್ಕೈ ಮುತ್ಯ ಇನ್ನ ಹೋಗಿ ಬಬಲಾದಿ ಊರಿಗೆ ಹೋಗಿದ್ದೆ.
ಏನ್ ಮಾಡಿದ್ರಿ?
ಇವನಿಗೆ ಮೊದಲ ಹೋಗಿ ಹೊಕ್ಕೇಳಪ್ಪ ಬಬಲ ಏಳು ಹೆಡಿ ಸರ್ಪದ ರೂಪ ತಾಳೆ ನಿಂತು.
ಊರಾಗ. ಆಗ.
ಏನ್ ಹೇಳ್ತಾರ ತಮ್ಮ?
ಹೇಳ್ರಿ.
ಯಾವ ಚಿಕ್ಕೈ ಮುತ್ಯ ಸ್ವತಃ ವಿಚಾರ ಮಾಡಿದ ಬಳಕ ಊರೆಲ್ಲ ತಿರುಗಾಡಿ ಕೇಳಿದ್ರು ಒಂದು ಚೋಟಿ ಜಾಗ ಕೊಡ್ಲಿಲ್ಲ ಇವಂಗ.
ಹೌದು. ಕೊಡ್ಲಿಲ್ಲವ, ಕೊಡ್ಲಿಲ್ಲ.
ಅವಾಗ ಎಲ್ಲಾ ಕಡೆ ತಿರುಗಿದ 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 ಲಾಸ್ಟ್ ನೆನಪು ಬಂದಳು ಯಾರ?
ಯಾರಿಗಿ?
ಆದಿಶಕ್ತಿ ದುಷ್ಟರ ಸಂಹಾರ ಮಾಡ್ಲಕ್ಕ ಈ ಕಲಿಯುಗದೊಳಗ ಅವತಾರ ತಾಳಿ ನಿತ್ತಾಳ.
ಹೌದು.
ದುಷ್ಟರ ಸಂಹಾರ ಮಾಡಕ ದುರ್ಗಿ ಅವತಾರ ತಾಳಿದಕಿನಿ.
ಹೌದು. ಯಾರು?
ಚಂದ್ರಗಿರಿ ಚಂದ್ರಮ್ಮ.
ಚಂದ್ರಮ್ಮ ತಾಯಿ, ಚಂದ್ರಮ್ಮ ತಾಯಿ.
ಆಕೆಗೆ ಹೋಗಿ ಕೇಳ್ತಾನೆ, ಯವ್ವ, ನಿನ್ನ ನಂಬಿ ಬಂದಾನೆ.
ಏನಂತವ? ಹೈಕೋ ತಾಯಿ ಉಡ್ಯಾಗ.
ಏನಂತ ಹೇಳಿ?
ಏನಂತವ?
ನನಗ ಮಠ ಕಟ್ಬೇಕನ್ನುವಂಗ ಇಚ್ಛೆ ಆಗೈತಿ, ಯಾರು ಜಾಗ ಕೊಡುವಲ್ರು.
ಕೊಡಲಾಗ್ಯಾರ ತಾಯಿ ನನಗ.
ನಿನ್ನ ನಂಬಿ ಬಂದ ನನಗ ಜಾಗ ಇಸದು ಕೊಡ್ಬಾ ಅಂದ.
ಹೌದು ಹೌದು.
ಅದಕ್ಕ ಮನಿ ತಕ ಬಂದತಿ ಕೇಳಕ್ಕಂದ್ರ ಕುಡ್ಲಾರ್ದ ಹಂಗ ಕಳಿಸ್ತಾಳಕ್ಕೆ ಆದಿಶಕ್ತಿ ಅವತಾರ ಐತಿ ಹೇಳ್ತಾಳು.
ಏನಾಗ್ತದವ? ಹೌದು, ಬೇಡಿದವ್ರಿಗೆ ಬೇಡಿದ್ದು ಕೊಟ್ಟಾಳಲ್ಲ.
ನೀ ಮುಂದ ನಡಿ ಚಿಕ್ಕಯ್ಯ ಅಂದಳಕಿ.
ಬರ್ತೀನ ಹಿಂದ.
ನೀ ಮುಂದ ನಡಿ.
ಅದು.
ನಿನಕಿ ಮೊದಲು ಬಂದು ಬಬಲಾದಿ ಊರಾಗ ಹೊಕ್ಕ ನಿನಗ ಮಠ ಕಟ್ಲಕ್ಕ ಜಾಗ ಫಿಕ್ಸ್ ಮಾಡಿಟ್ಟು ಬಂದಿರ್ತಾನ ಅಂದಳಕಿ.
ಹಕ್ಕು. ಬಂದಿರ್ತೀನಿ ಬಂದಿರ್ತೀನಿ ಅಂತ ತಾಯಿ.
ಇನ್ನ ಚಿಕ್ಕಯ್ಯ ಮುತ್ಯ ಹೊಳಿ ದಾಟಿ ಬಬಲಾದಿ ಊರಾಗ ಹೊಕ್ಕಿದ್ದಿಲ್ಲ.
ಇನ್ನ ಹೋಗಿದ್ದಿಲ್ಲ.
ಏಳ ಹೆಡಿ ಸರ್ಪದ ರೂಪ ತಾಳಿ ಚಂದ್ರವ್ ತಾಯಿ ಬಬಲಾದಿ ಊರಾಗ ಹೊಕ್ಕ ಪ್ರತಿಯೊಂದು ಮನಿ ಒಳಗ ಹೋಗಿ ಅಂಜಿಕಿ ಹಾಕಿ ಹಾಕಿ ಹೊರಗೆ ಬರ್ಲಾತು.
ತಾಯಿ ಹೆಂಗ್ರಿ? ಹೌದು, ಶರ್ಪಿನ್ ರೂಪ ತಾಳಿ ಆಡಿ ಬರ್ತಿದ್ಲು.
ಊರ ಮಂದಿ ಎಲ್ಲ ಅಂದ್ರು ಚಿಕ್ಕೈಗೆ ಬಹುಶಃ ಜಾಗ ಕೊಡ್ಲಾರ್ದಕ್ಕಾಗಿ ಇದನ್ನ ಕೀಳಿ ವಿಷಯನಪ್ಪ ಅಂತ ಹೇಳಿ ಊರ ಮಂದಿ ಎಲ್ಲ ಓಡಿ ಬಂದ ಚಿಕ್ಕೈ ಮುತ್ಯಾಗ ಕೈ ಮುಗಿದು ಕೇಳ್ತಾರ.
ಹೌದು. ಅವಂದಿ ಅದ. ಏನಂತವ?
ಎಲ್ಲಿ ಜಾಗ ಕೇಳ್ತಿ ಕೇಳಪ್ಪ, ಕೇಳ್ದಲ್ಲಿ ಜಾಗ ಕೊಡ್ತೀವಿ ಕರೆ, ಇದನ್ನ ಮೊದಲು ಸರ್ಪ ಊರಂದ್ ಹೊರಗ
ಹೌದು, ಊರ್ ಹೊರಗೆ ಹಾಕು.
ಅಂದಾಗ ಅವಾಗ ಅಂದಿವ ಚಿಕ್ಕೈ ಮುತ್ಯ.
ಏನಂತನವ?
ಚಂದ್ರವ್ ತಾಯಿನ ಕರೆದು ಹೇಳ್ತಾನೆ, ಯವ್ವ, ನೀ ಬಂದಿರೋದಗದ ಮುಗಿತು.
ಹಾ, ಹಾ. ಮುಗೀತು.
ಯಾಕ?
ಹಾ, ಹಾ.
ಜಾಗ ಬೇಕಾಗಿತ್ತು ಬಾಂದಿ ಜಾಗ ಇಸದು ಕೊಟ್ಟದಿ, ಇನ್ನು ನೀ ಹೋಗಂದ.
ಕೊಟ್ಟಿದಿ ಕೊಟ್ಟಿದಿ. ನೋಡು ಹೊಳ್ಳಿ ಹೋಗಂತಾನ ಚಿಕ್ಕ ವಿದ್ಯಾ.
ಅವಾಗ ಅಂದಳ ಚಂದ್ರ ತಾಯಿ, ಯಾಕೋ ಮಗನ ಅಂದಳ, ನೀ ಬಾ ಅಂದಾಗ ಬರ್ಲಾಕ, ನೀ ಹೋಗ ಅಂದಾಗ ಹೋಗ್ಲಾಕೆ, ನಿನ್ನ ಮನಿ ಹಾಳು ಮಾಡಿ ನನ್ನ.
ಏನಂತಳವ ತಾಯಿ? ಹಾ ಹಾ ಹೌದು.
ಬಾ ಅಂದದಿ ಬಂದನೆ, ಜಾಗ ಬೇಕಂದಿ ಇಸದು ಕೊಟ್ಟನೆ, ಆದ್ರ ಹಂಗ ಹೋಗಕ್ಕೆ ಅಲ್ಲ.
ಬಂದೇನಿ, ಇಸದು ಕೊಟ್ಟಿರಿ. ಹೆಂಗವ?
ನಿನಗ ಹೆಂಗ ಜಾಗ ಇಸದು ಕೊಟ್ಟನಿಲ್ಲ ಹಂಗ ಜಾಗ ಇಸದು ಕೊಟ್ಟನೆ ಅನ್ನುವಂಗ ನನಗೊಂದು ಕೂನ ಕೊಟ್ಟಿ ನಾ ಹೋಗ್ತನ, ನಿನ್ನ ನುಂಗುತನ ಅಂತೇಳಿ ಬೆನ್ ಹತ್ಯಾಳಲ್ಲಿ
ಹೌದು. ಹನುವಂಗ. ಹೌದು. ಇಲ್ಲ ಅಂದ್ರೆ ಹೌದು ಬೆನ್ನ ಹತ್ತಾಳ ಮಗ.
ಹೌದು ಹೌದು.
ಚಿಕ್ಕೈ ಮುತ್ಯಾಗ.
ಹೌದು, ಬೆನ್ನ ಹತ್ತಾಳಲ್ರಿ.
ಸ್ವತಃ ಚಿಕ್ಕೈ ಮುತ್ಯ ಒಂದು ಮಾತು ಹೇಳ್ಯಾನ, ನನ್ನ ನುಂಗಕ್ಕೆ ಕರೆ ಯವ್ವ, ನನಗ ಬರೇ 3 ಗಳಿಗೆ ಟೈಮ್ ಕೊಡು.
ಏನಂತವ? ಹಾ ಹಾ ಹೆಂಗ?
ಯಾಕ ಮುಂದಿನ ಮುಂಡಿಗೆ ಬರೆದಿಡವದನೆ ಅಂದ.
ಹೌದು, ಹೆಂಗವ?
3 ಗಳಿಗೆ ಟೈಮ್ ಕೊಡು.
ಹಾ ಹಾ
ಆಕೆ ಅಂದಳು, ಸಾಯುಕ್ಕಿಂತ ಮೊದಲ ಜಡ್ಜ್ ಅಂತ ಜಡ್ಜ್ ಸಹಿತ ಪರವಾನಗಿ ಕೊಡ್ತಾನ, ನಿನಗೂ ಇಚ್ಛೆ ಆಗಿತ್ತಂದ್ರ ತಗೋ ಮಗನ, 3 ಗಳಿಗೆ ಏನ್ ಮಾಡ್ಕೋತಿ ಮಾಡ್ಕೋ ಅಂದಳ.
ಹೌದು, ಕೊಡ್ತದಲ್ರಿ. ಏನ್ ಬೇಡ ಮಾಡ್ಕೋ ಮಾಡ್ಕೋ ಅಂದಾಳ ಆಕಿನು.
3 ಗಳಿಗೆ ಎಕ್ಕಿ ಗಿಡ ತಪ್ಪಲ ಮೇಲೆ ಮುಂದಿನ ಮುಂಡಿಗೆ ಬರೆದಿಟ್ಟ.
ಹಾ ಹಾ ಬರ್ದಾನ ಖರೆ.
ಆದ್ರ ಮುಂದ ಹಿಂದ ನುಂಗ್ಲಕ್ಕ ಬೇನ್ ಹತ್ತಿಳಲ್ಲ, ಇನ್ನು ನನ್ನ ನುಂಗ ತಳ ಬಾ ಅಂತೇಳಿ ಓಡ್ಲಕತ್ತ.
ಹೇಳ್ರಿ. ಹತ್ತಾಳ ತಾಯಿ ಹತ್ತಾಳ. ಓಡ್ಲಕ್ಕ ತಡಿವ್ಯಾಗ
ಓಡಿದ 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 ತಮ್ಮ ಎಲ್ಲಿ ತಕ ಓಡ್ತಾನೋ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಎಟ್ಟೆ ಸಿಗಲಿಲ್ಲ ಸಿಗಲಿಲ್ಲ.
ಮೂರೂರ ಸೀಮೆಯಾಗ ಹೋಗಿ ನಿತ್ತ.
ಯಾವ್ಯಾವ ಊರ್ರಿ? ಮೂರೂರು ಸೀಮಿ, ಕಾಕಂಡಿಕೆ, ಬಬಲೇಶ್ವರ, ಸಾರವಾಡ ಸಾರವಾಡ.
ಒಂದ ಕಾಕಂಡಿಕೆ, ಒಂದ ಬಬಲೇಶ್ವರ, ಒಂದ ಸಾರವಾಡ. ಸದ್ದ ಮೂರೂರ ಸೀಮ್ಯಾಗ ಚಿಕ್ಕೈ ಮುತ್ಯನ ಪಾದಗಟ್ಟಿ ಐತಿ ಈಗ.
ಈ ಸದ್ಯ ನೋಡಾಕ ಸಿಗ್ತವೆ ಹೋಗಿ.
ಅಲ್ಲಿ ಹೋಗಿ ನಿತ್ತ. ಅವಾಗ ತಳ ಇನ್ನೆಲ್ಲಿ ಓಡ್ತೀಯೋ ಮಗನ, ನೀ ಮಣ್ಣಾಗ ಹೋದ್ರ ನಿನ್ನ ಬಿಡಂಗಿಲ್ಲ ಅಂದಳ.
ಮಗನ ಎಲ್ಲಿ ಹೋತಿ? ಬಿಡಂಗಿಲ್ಲ ಬಿಡಂಗಿಲ್ಲ ಅವತಾರ.
ಅವಾಗ ಇನ್ನು ನನ್ನ ನುಂಗ ತಾಳ ಬಾ ಅಂತೇಳಿ ಮೂರೂರು ಸೀಮ್ಯಾಗ ನೆಲದಾಗ ಇಳಿಲಾಕತ್ತ.
ಹೌದು ಹೌದು, ನೆಲದಾಗ ಇಳಿಲಕತ್ತ ಭೂಮ್ಯಾಗ.
ಯಾವಾಗ ನೆಲದಾಗ ಇಳಿಲಾಕತ್ತ ನಿಂದ್ರು ಚಿಕ್ಕಯ್ಯ ಮಣ್ಣು ಪಾಲಾಗತಿ ಅಂತ ಹೇಳಿ ಓಡಿ ಹೋಗಿ ಹಿಡಿಗುಡದ ತಮ್ಮ ಶರೀರ ಮಣ್ಣಾಗ ಹೋತು, ಜುಟ್ಟು ಕಿತ್ತಿ ಕೈಯಾಗ ಬಂದು.
ಅವಾಗ ಹೋಗಬೇಡ ಹೋಗಬೇಡ. ಏನಾತವ? ಕೈಯಾಗ ಬಂದು ಕೈಯಾಗ ಬಂದು.
ಇನ್ನೂ ತನಾನು ಎಲ್ಲಾ ದೇವರಿಗೆ ಜುಟ್ಟು ಇದ್ದಲ ಕಾಯಿ ಹೋದ್ರ ಬಬಲಾದಿಗೆ ಮಾತ್ರ ಬೋಳಗಾಯಿ ಹೇಳ್ತತಿ.
ಈ ಸದ್ಯ ಪ್ರತ್ಯಕ್ಷ ಹೋಗಿ ನೋಡು.
ಆ ಚಂದ್ರವ್ ತಾಯಿ ಕೈಯಾಗ ಆ ಚಿಕ್ಕೈ ಮುತ್ಯಾನ ಜುಟ್ಟು ಹೋಗ್ಯಾವ.
ಅವನು ಹೋಗ್ಯಾವ.
ಮತ್ತ ಈ ಮಸಬಿನಾಳ ಚಂದ್ರವನ ಕೈಯಾಗ
ನಿಮ್ಮ ಮೂರು ಮಂದಿ ಗಿಚ್ಚ ಗಿಲ್ಗಿಲ್ ಆದಿತ್ತು. ಒಳ್ಳೆ ಹುಷಾರಿ.
ಹಾ, ಜುಟ್ಟು ಕಿತ್ತಿ ಬಿಡ್ರಿ ಹೋಲಿ ಆ ಕಡೆ.
ಡಾಂಬರ್ ರೋಡ
ಜುಟ್ಟು ಕಿತ್ತಿ ಬಿಡತಿ ತಮ್ಮ.
ಸಾಪಾರಿ.
ಆದಿಶಕ್ತಿ ಅವತಾರ ಐತಿಯೋ.
ಹಾ ಜರ ಸೌಂಡ.
ಯಾಕಂದ್ರ ಉಣಾವಲ್ಲ ತಿನ್ನಾವಲ್ಲ, ಪ್ರಥಮದೊಳಗ ಒಟ್ಟ ಉಣಾವಲ್ಲ ತಿನ್ನಾವಲ್ಲ ಅಂತ ಹೇಳ್ತಾರ.
ಎದ್ರವನು ಅಲ್ಲವ
ಉಣಾವಲ್ಲ ತಿನ್ನಾವಲ್ಲ ಅಂತ ಹೇಳ್ತಿ.
ಹೇಳ್ತಾನ.
ಮತ್ತೆ ಈ ಮನುಷ್ಯ ಸತ್ತ ಬಳಕ 3 ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತಾರ.
ಹೌದು, ಮೂರ್ ಕೂಡ ತಿಟ್ಟು ಬರ್ತಾರಲ್ಲ.
3 ಕುಳತ್ ಹಕ್ಕಿಗೆ ಅನ್ನ ಇಡ್ತಾರ.
ಹೌದೌದು, ಕುಣಿ ಮೇಲ ಏನಂತವ?
ಅದು ಏನಂತ ಇಡ್ತಾರ? ಅವ ಜೀವಂತಿದ್ದಾಗ ಏನೇನು ತಿತ್ತಿದಲ್ಲ ಅದನ್ನ ಎಲ್ಲಾ ಪದಾರ್ಥ ಅಡಿಗೆ ಮಾಡಿ ಓದಿಡ್ತಾರ.
ಎಲ್ಲ ಒಯ್ದು ಬಿಡ್ತಾರು.
ಯಾಕ?
ಹೆಂಗ?
ಸತ್ತವನ ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ.
ಮತ್ತ ಜೀವ ತಿತೈತಿ ಇಡ್ತಾರೋ ಏನ ತಿನ್ನಂಗಿಲ್ಲ ತಿಡ್ತಾರೋ?
ಏ ಹಂಗಂಗವ.
ಇದು ಸತ್ತ ಬಳಕ ಇಡ್ತಾರ.
ಸತ್ತು ಬಳಕಿರ್ತಾರ.
ಏನ ಇನ್ನೊಂದ್ ಅಗದ ಮಾಡ್ತಾರಿ.
ಮತ್ತೇನವ?
ತಮ್ಮ, ಹಿರಿಯರ ಮಾಳ ಅಂತ ಮಾಡ್ತಾರ ನೋಡ್ರಿ, ವರ್ಷಕ್ಕೊಮ್ಮೆ ಹಿರಿಯರ ಮಾಳ ಮಾಡ್ತಾರ.
ಹೇಳ್ರಿ. ಏನೋ ಮಾಳ ಮಾಡ್ತಾರಲ್ರಿ.
ಹೆಂಗ?
ಹೆಂಗವ?
ಹಿರಿಯರ ಮಾಳ ಮಾಡ್ಬೇಕಾದ್ರ ಒಂದು ಚರಿಗೆ ನೀರ್ ತುಂಬಿಟ್ಟ ಮನಿ ಒಳಗ ಅಡಿಗೆ ಮಾಡಿ ಮನಿ ಕುಂಬಿ ಮೇಲೆ ಇಡ್ತಾರ.
ಹೌದು. ಇಡ್ತಾರ ಇಡ್ತಾರ.
ಆ ಸತ್ತವ್ರು ಬಂದು ತಿತ್ತಾರ ನನ್ನ ಮ್ಯಾಲ?
ಇಲ್ಲ.
ಇಲ್ಲ.
ಮಾ ಏನಂತ ಹೇಳಿ ನೋಡಿ ಮಾಳ ಮಾಡ್ತಾರ ಅದನ್ನ.
ಯಾರು ತಿತ್ತಾರ ಬಂದು?
ಜೀವ ತಿತ್ತೈತಿ ತಿರ್ತಾರ, ತಿನ್ನಂಗಿಲ್ಲ ತಿರ್ತಾರ.
ಬೇಕಾರ.
ನಮ್ಮ ಬಸವಣ್ಣ ಕೇಳ್ಬೇಕಾಗೈತಿ ಅದನ್ನ.
ಕೇಳ್ತಾರ, ಕೇಳ್ರಿ ಕೇಳ್ರಿ.
ಮತ್ತ ಶುರುವಾತಿಗೆ ಒಂದು ಮಾತು ಕೇಳಿದ್ರಿ.
ಹೆಂಗ್ರಿ?
ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಗ 4 ರೂಪಾಯಿ ರೊಕ್ಕ ಆಗಿರ್ಬೇಕು.
4 ರೂಪಾಯಿ ರೊಕ್ಕ ಆಗ್ಬೇಕು.
ಏನು? ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಗ 4 ರೂಪಾಯಿ ಆಗಿರ್ಬೇಕು.
ತೀರಿರ್ಬೇಕು, ಬಿಟ್ಟಿರ್ಬೇಕು, ಹಾ, ಹಾ.
ಇದು ಏನಾಗತೈತಿ ಅಂತ ಕೇಳ್ತಾರ.
ಕೇಳ್ತಾರ ಕೇಳ್ತಾರ, ಹೇಳ್ರಿ.
ತಮ್ಮ, ಎಲ್ಲ ಇದು ಒಂದ ಆಗ್ತೈತಿ.
ಹೌದು.
ಹೆಂಗ್ರಿ?
ತಿಂಡಿ ತೀರಿರ್ಬೇಕಂದ್ರೆ ಏನು?
ಏನು?
ಈಗ ಕುರಿ ಮೈಯಾಗ ಕೂದಲು ಜಾಸ್ತಿ ಆಗಿರ್ತಾವ.
ಹೌದು.
ಅಡಿವ್ಯಾಗ ಬಿಟ್ಟುಕೊಂಡು ಹೋಗಿರ್ತಾರ.
ಹೌದು.
ಆ ಅಡಿವ್ಯಾಗ ತಿರುಗಾಡಿ ಕುರಿ ಜೇಟಗಾಲ ಕೊಟ್ಟ ಜಾಲಿಕಾಯಿ ಮೇಯುವಾಗ ಒಟ್ಟ ಒಟ್ಟಿಗೆ ಮುಳ್ಳು ಹತ್ತಿರ್ತಾವ ಅದ್ರ ಮೈಗೆ.
ಹೌದು. ಹತ್ತ ಉಣ್ಣುಗುರಿಗೆ.
ಆ?
ಹತ್ತವ್ರಿ.
ಆ ಕೂದಲಿ ಹತ್ತಿರಾಗ ಆ ಕೂದಲೊಳಗ ಹತ್ತಿ ಬಳಕ ಅದಕ್ಕೆ ತಿಂಡಿ ಬಿಡ್ತೈತಿ.
ಕತ್ತರಿಸಿ ತಿಂಡಿ ಬಿಡ್ತದ.
ತಿಂಡಿ ಬಿಟ್ಟು ಬಳಕ ಏನ್ ಮಾಡ್ತಾರೋ? ಸಣ್ಣ ಹಂಗೆ ಹತ್ರ ಕೂದಲ ಕಟ್ಟು ಮಾಡಿ ತೆಗಿತಾರ.
ಹೌದು, ಚಲೋ ಅಲ್ಲೇ.
ಸಣ್ಣ ಹಂಗೆ ಕೂದಲ ಕಟ್ಟು ಮಾಡಿ ತೆಗೆದ್ರ ಅಂದ್ರ ಅಲ್ಲಿ ತಿಂಡಿ ತೀರ್ತದ.
ತಿಂಡಿ ತೀರ್ತದ್ರದ್ದು ಬಗೆಹರಿತು.
ಏನ ತಂಡಿ ಬಿಟ್ಟಿರ್ಬೇಕ. ಅದ ಕೂದಲ ತಗೊಂಡು ತಮ್ಮ ಕಂಬಳಿ ತಯಾರ ಮಾಡ್ತಾರ.
ಕಂಬಳಿ ಮಾಡ್ತಾರೆ ಕಂಬಳಿ.
ತಂಡಿ ಹೊತ್ತಿದಾಗ ಅದನ್ನ ಹೊಚ್ಕೋತಾರ ಕಂಬಳಿ.
ಹೊಚ್ಕೋತಾರ.
ಅಲ್ಲಿ ತಂಡಿ ಬಿಡ್ತದ.
ಬೆಟ್ಟದ ತಂಡಿ ಇಲ್ಲ.
ಏನ ಹೋಗಾಗ 4 ರೂಪಾಯಿ ಆಗಿರ್ಬೇಕಂದ್ರಲ್ಲ.
ಹಾ, ಇಂಥ ಬಾಜ.